Hi friends, welcome to Rekha's family vlogs. ಇದೇನಿದು ವಾಷಿಂಗ್ ಮಿಷಿನ್ ಮುಂದೆ ಕೂತಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ಒಂದು ಚಿಕ್ಕ ವ್ಲಾಗ್ನ ಮಾಡೋಣ ಅಂತ, ಅದೇ ವಾಷಿಂಗ್ ಮಿಷಿನ್ ಬಗ್ಗೆ. ಅಂದರೆ frontload washing ಮಿಷಿನಲ್ಲಿ ಯಾವ ರೀತಿ ಬಟ್ಟೆನ ವಾಶ್ ಮಾಡೋದು, ಮತ್ತು ಅದರಲ್ಲಿರೋ ಫೀಚರ್ಸ್ ಏನೇನು, ನೀಟಾಗಿ ಬಟ್ಟೆ ವಾಶ್ ಆಗಬೇಕು ಅಂದರೆ ನಾವು ಯಾವ್ಯಾವ ಟಿಪ್ಸ್ನ ಯೂಸ್ ಮಾಡಬೇಕು, ಮತ್ತು ಮಿಷನ್ ಡ್ಯೂರಬಿಲಿಟಿ ಅಂದರೆ ಮಿಷನ್ ತುಂಬ ದಿನ ನೀಟಾಗಿರಬೇಕು ಅನ್ನೋದಕ್ಕೋಸ್ಕರ ಯಾವ್ಯಾವ ಟಿಪ್ಸ್ನ ಯೂಸ್ ಮಾಡಬೇಕು. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ನಮ್ಮನೆ ವಾಷಿಂಗ್ ಮಿಷಿನು. ಇದು LG washing machine, LG front load washing machine, 8 kg, 8 kg washing machine ಇದು. ಇದನ್ನು ತಗೊಂಡು 1.5 ವರ್ಷ ಆಯಿತು. ತುಂಬ ಚೆನ್ನಾಗಿದೆ. ನಮ್ಮನೇಲಿ 7 ಜನ ಇರೋದು. ನಾವು 7 ಜನದ್ದು ಬಟ್ಟೆ ನೀಟಾಗಿ ವಾಶ್ ಮಾಡ್ಬೋದು ಒಂದೇ ಸರಿ. ಸಿಂಕ್ಗೆ ಇಲ್ಲಿ 2 ನಲ್ಲಿ ಇತ್ತು, 2 ನಲ್ಲಿ ಒಂದು ನಲ್ಲಿನ ಇದೇ ರೀತಿ ಇನ್ನೊಂದು ನಲ್ಲಿ ಇತ್ತು. ಇದನ್ನ ತೆಗ್ದಾಕ್ಬಿಟ್ಟು ಈ ನಲ್ಲಿನ ಫಿಕ್ಸ್ ಮಾಡಿ ಇದಕ್ಕೆ ಇದನ್ನ ಫಿಕ್ಸ್ ಮಾಡಿದ್ರು. ಕಂಪ್ನಿಯವರೇ ಬಂದಿದ್ರು, ಅವರೇ ಇದನ್ನೆಲ್ಲ ರೆಡಿ ಮಾಡಿ ಈ ನೀರು ವಾಷಿಂಗ್ ಮಿಷಿನ್ಗೆ ಹೋಗೋ ಥರ ಇಲ್ಲಿಗೆ ಮಾಡಿದ್ರು. ಅಂದರೆ ಪಾತ್ರೆ ತೊಳೆಯೋ ಸಿಂಕು ಇದು ಅಡುಗೆ ಮನೆಯಲ್ಲಿ, ಅಲ್ಲಿಗೇನೆ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ಮತ್ತು ವಾಷಿಂಗ್ ಮಿಷಿನ್ದು ಇದು ಬರುತ್ತಲ್ಲ ಔಟ್ಲೆಟ್ ಪೈಪು, ಅಂದರೆ ನೀರು ಹೋಗೋಕ್ಕೆ ಇರುವಂಥ ಪೈಪು, ಅದನ್ನು ವಾಷಿಂಗ್ ಮಿಷಿನ್ ಇದು ಬಟ್ಟೆ ಒಗಿಬೇಕಾದ್ರೆ ನಾನು ತೆಗೆದು ಸಿಂಕ್ ಒಳಗಡೆ ಹಾಕ್ತೀನಿ. ಸಿಂಕ್ ಒಳಗಡೆ ಹಾಕಿದಾಗ ಅದು ವಾಶ್ ಆದಾಗ ನೀರಿಲ್ಲೇ ಹೋಗ್ಬಿಡುತ್ತೆ. ಆಮೇಲೆ ವಾಷಿಂಗ್ ಮಿಷಿನ್ ಮೇಲೆ ನಾನು ಇಲ್ಲೊಂದು ಬ್ಯಾಸ್ಕೆಟ್ ಇಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋ ಲಿಕ್ವಿಡು ನಾನು ರಿನ್ನು ಯೂಸ್ ಮಾಡೋದು, ರಿನ್ನು ಯೂಸ್ ಮಾಡ್ತೀನಿ. ಚೆನ್ನಾಗಿ ವಾಶ್ ಆಗುತ್ತೆ ರಿನ್ನಲ್ಲೂ. ಮತ್ತು ತುಂಬ ಕೊಳೆ ಇರೋವಂಥ ಬಟ್ಟೆ ಹಾಕಿದಾಗ ವ್ಯಾನಿಷ್ ಹಾಕ್ತೀನಿ. ಅಂದರೆ ಮಕ್ಕಳದ್ದು ಯೂನಿಫಾರ್ಮು ಸ್ವಲ್ಪ ಜಾಸ್ತಿ ಕೊಳೆ ಆಗಿಬಿಡ್ತದಲ್ವ, ಅದಕ್ಕೋಸ್ಕರ ಮಾಮೂಲಿ ಕಂಫರ್ಟು ಯೂಸ್ ಮಾಡ್ತೀನಿ. ಇದನ್ನೆಲ್ಲ ಇಲ್ಲೇ ಒಂದು ಬಾಸ್ಕೆಟ್ ಇಟ್ಕೊಂಡಿದ್ದೀನಿ, ಇಲ್ಲೇ ಇಟ್ಕೊಂಡಿರ್ತೀನಿ. ಫಸ್ಟ್ ಇವಾಗ ಬಟ್ಟೆಗಳನ್ನ ಹಾಕೊಳ್ಳೋಣ. ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ವಾಷಿಂಗ್ ಮಿಷಿನ್ನ, ಬಟ್ಟೆ ಹಾಕ್ತಾಯಿದ್ದೀನಿ. ಅಂದರೆ ಬಟ್ಟೆಗಳು ನಾವು ಸ್ನಾನಕ್ಕೆ ಹೋದಾಗ ಬಿಚ್ಚಿದ್ರೆ ಅಥವಾ ಮಕ್ಕಳು ಬಟ್ಟೆ ಚೇಂಜ್ ಮಾಡಿದಾಗ ಬಿಚ್ಚಿದ್ರೆ ಉಲ್ಟಾ ಉಲ್ಟಾ ಪಲ್ಟಾ ಮಾಡಿ ಹಾಕ್ಬಿಟ್ಟಿರ್ತಾರೆ. ಅದನ್ನೆಲ್ಲ ನಾವು ಸೀದಾ ಮಾಡಿ ಹಾಕಬೇಕು. ಸುಮ್ಮನೆ ಮಕ್ಳು ಹೆಂಗೆ ಬಿಚ್ಚಿದಾರೋ ಹಾಗೆ ಹಾಕಿದ್ರೆ ಅದು ನೀಟಾಗಿ ವಾಶ್ ಆಗೋದಿಲ್ಲ, ಕೊಳೆ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ಉಲ್ಟಾ ಆಗಿರೋ ಬಟ್ಟೆಗಳನ್ನೆಲ್ಲ ಸೀದಾ ಮಾಡಿ ಹಾಕಬೇಕು.
ಮತ್ತು ಫುಲ್ ಮುದ್ರಕೊಂಡಿರ್ತದೆ ಬಟ್ಟೆಗಳು, ಫುಲ್ ಹಿಂಗೆ ಉಂಡೆ ಮಾಡಿ ಹಾಕಿರ್ತಾರೆ, ಹಾಗೆ ಹಾಕಬಾರ್ದು. ಅಂದರೆ ಪೂರ್ತಿ ಹಿಂಗೆ ಓಪನ್ ಮಾಡಿ ಆಮೇಲೆ ಹಾಕಬೇಕು. ಯಾಕಂದರೆ ನಾವು ಹೆಂಗೆ ಹಾಕಿರ್ತೀವೋ ಹಾಗೇನೆ ಅದು ವಾಶ್ ಆಗಿರುತ್ತೆ. ಫೋಲ್ಡ್ ಆಗಿರ್ತದಲ್ಲ ಬಟ್ಟೆ ಒಳಗಡೆ, ಅಲ್ಲಿ ವಾಶ್ ಆಗೋದಿಲ್ಲ ಬಟ್ಟೆ ನೀಟಾಗಿ, ಅಲ್ಲಿರೋಂಥ ಕೊಳೆಗಳು ಹೋಗೋದಿಲ್ಲ. ಅಕಸ್ಮಾತ್ ಏನಾದರೂ ಮಕ್ಳದು ಯೂನಿಫಾರ್ಮ್ಸು ಬರೀ ವೈಟ್ ಬಟ್ಟೆನೇ ಜಾಸ್ತಿ ಇದೆ, ವೈಟ್ ಬಟ್ಟೆಗಳೇ ಜಾಸ್ತಿ ಇದೆ ಅಂತ ಅಂದಾಗ ಅದನ್ನ ಸಪ್ರೇಟಾಗಿ ಹಾಕೋಬಿಟ್ರೆ ಒಳ್ಳೇದು. ಯಾಕಂದ್ರೆ ಯಾವ್ದಾದ್ರು ಒಂದು ಬಣ್ಣ ಹೋಗುವಂತ ಬಟ್ಟೆ ಯಾವ್ದಾದ್ರು ಒಂದು ಇದ್ರೆ, ಆ ವೈಟ್ ಬಟ್ಟೆಗಳಿರುತ್ತಲ್ಲ, ಯೂನಿಫಾರ್ಮ್ ಬಟ್ಟೆ ಅಥವಾ ವೈಟ್ ಬಟ್ಟೆ ಯಾರ್ದಾದ್ರೂ ಆಯ್ತು, ಅದೆಲ್ಲ ಎಲ್ಲದಕ್ಕೂ ಬಣ್ಣ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬಟ್ಟೆ ಎಲ್ಲ ಹಾಕೊಂಡಾಯ್ತು ನಾನು. ಅಂದ್ರೆ ನಾವು ಬಟ್ಟೆ ನಮ್ಮನೇಲಿ ಜಾಸ್ತಿ ಬಟ್ಟೆ ಆಗ್ಬಿಟ್ಟಿದೆ ಒಗೆಯಕ್ಕೆ ಅಂತ ಅಂದ್ಬಿಟ್ಟು ಪೂರ್ತಿ ಒಂದೇ ಸರಿ ತುಂಬಬೇಕು ಅಂತ ಪೂರ್ತಿ ತುಂಬ್ಸೋಕ್ಕೂ ಆಗೋದಿಲ್ಲ. ನಾನು ತೋರಿಸ್ತೀನಿ ಎಲ್ಲಿ ತನಕ ಬಟ್ಟೆ ಹಾಕಬೇಕು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನಲ್ಲಿ ಅಂತ. ಇಲ್ಲಿ ನೋಡಿ, ಬಟ್ಟೆನೆಲ್ಲ ಹಾಕೊಂಡಾಯ್ತು. ಅಂದರೆ ನಾವು ಬಟ್ಟೆನ ಒಂದು ಮುಕ್ಕಾಲು ಅಷ್ಟು ಹಾಕಬೇಕು. ನಾವು ಇಲ್ಲಿ ಡ್ರಮ್ ಕೆಪಾಸಿಟಿ ಎಷ್ಟಿರುತ್ತೋ ಅದರಲ್ಲಿ ಮುಕ್ಕಾಲು ಭಾಗ ನಮ್ಮ ಕೈನ ನಾವು ಹಿಂಗೆ ಹಾಕಿದ್ರೆ ಅದು ಈಸಿಯಾಗಿ ಹೋಗಬೇಕು. ಡ್ರಮ್ಮು ಒಂದು ಕಾಲು ಭಾಗದಷ್ಟು ಅಲ್ಲಿ ನಮಗೆ ಕಾಣಿಸ್ತಾ ಇರಬೇಕು. ಇನ್ನೂ ಒಂದು 4 ಬಟ್ಟೆ ಹಾಕೋಕ್ಕೆ ಜಾಗ ಉಂಟು ಅನ್ನೋ ಥರ ಇರಬೇಕು. ಅಷ್ಟನ್ನ ಗ್ಯಾಪ್ ಇಟ್ಟಿರಬೇಕು. ಪೂರ್ತಿಯಾಗಿ ಇಲ್ಲಿ ತನಕ ಫುಲ್ ಆಗೋ ತನಕ ಫುಲ್ಲಾಗಿ ತುಂಬಿಸ್ಬಾರ್ದು, ಇಷ್ಟೇ ಹಾಕಬೇಕು. ಅಂದರೆ ವಾಷಿಂಗ್ ಮಿಷಿನ್ ತೊಗೋಬೇಕಾದ್ರೆ ಅವ್ರು ನಮಗೆ ಫೀಚರ್ಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ಅವರು ಹಾಗೆ ಹೇಳಿರ್ತಾರೆ. ಹಿಂಗೆ ಹಾಕೋದ್ರಿಂದ ನಮಗೆ ಒಳ್ಳೆಯದು. ಅದು ರೊಟೇಟ್ ಆಗಬೇಕಾದ್ರೆ ನೀಟಾಗಿ ವಾಶ್ ಆಗುತ್ತೆ, ಕೊಳೆನೂ ನೀಟಾಗಿ ಹೋಯ್ತದೆ. ಅದಕ್ಕೋಸ್ಕರ ಒಂದು ಮುಕ್ಕಾಲು ಭಾಗ ಹಾಕೋಬೇಕು. ಹಾಕೊಂಡು ಪೂರ್ತಿ ನೀಟಾಗಿ ಈ ರಬ್ಬರು ಇದಿರುತ್ತಲ್ಲ ಅದರಿಂದ ನೀಟಾಗಿ ಫುಲ್ ಎಲ್ಲ ಒಳಗಡೆಗೆ ಬಟ್ಟೆನ ನೀಟಾಗಿ ಪುಷ್ ಮಾಡಿಬಿಟ್ಟು ಡೋರ್ನ ಕ್ಲೋಸ್ ಮಾಡ್ಕೋಬೇಕು. ಬಟ್ಟೆ ಎಲ್ಲ ಹಾಕಿ ಆದಮೇಲೆ ಲಿಕ್ವಿಡ್ ಹಾಕೋಬೇಕು. ಲಿಕ್ವಿಡ್ ಹಾಕೋಕ್ಕೆ ಇಲ್ಲಿ ಚೇಂಬರ್ ಇದೆ. ಈ ಚೇಂಬರು ಇದನ್ನು ಲಿಕ್ವಿಡ್ ಹಾಕೋಕ್ಕೆ ಕೊಟ್ಟಿರೋಂಥ ಚೇಂಬರ್ ಇದು. ಇಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಲಿಕ್ವಿಡ್ ಹಾಕಬೇಕು. ಅಂದರೆ ಪೌಡರ್ನೂ ಹಾಕೋಬೋದು, ಅಂದರೆ ವಾಷಿಂಗ್ ಪೌಡರು. ಅಂದರೆ ಪೌಡರ್ನ ಅಷ್ಟು ರೆಕಮೆಂಡ್ ಮಾಡಲ್ಲ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಗೆ. ಯಾಕಂದರೆ ಅಲ್ಲಿ ಹೋಗಿ ಅಲ್ಲೇ ಪೌಡರ್ದು ಪಾರ್ಟಿಕಲ್ಸ್ ಎಲ್ಲ ಅಲ್ಲೇ ಉಳ್ಕೊಂಡು ಮೋಟ್ರೆಲ್ಲ ಜಾಮ್ ಆಗೋ ಅಂತ ಬೇಗ ಹಾಳಾಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಲಿಕ್ವಿಡ್ ಯೂಸ್ ಮಾಡಿದ್ರೇ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಲಿಕ್ವಿಡೇ ಯೂಸ್ ಮಾಡೋದು, ಒಂದು ಸರಿನೂ ನಾನು ಪೌಡರ್ ಯೂಸ್ ಮಾಡಿಲ್ಲ. ಇಲ್ಲಿಗೆ ನಮಗೆ ವಾಶ್ ಮಾಡೋಕ್ಕೆ ಎಷ್ಟು ಲಿಕ್ವಿಡ್ ಬೇಕೋ ಅಷ್ಟು ಹಾಕೊಂಡಾದ್ಮೇಲೆ ಅದರಲ್ಲಿ ಸ್ವಲ್ಪ ಭಾಗ ಲಿಕ್ವಿಡನ್ನ ಇಲ್ಲಿಗೆ ಹಾಕೋಬೇಕು. ತುಂಬ ಕೊಳೆ ಇದೆ ಬಟ್ಟೆಗಳಲ್ಲಿ, ಜಾಸ್ತಿ ವಾಶ್ ಆಗಬೇಕು ಬಟ್ಟೆ ಅಂದರೆ ನಾವು ಕೈಯಲ್ಲಿ ವಾಶ್ ಮಾಡುವಾಗ ನೆನೆಸ್ತೀವಲ್ಲ, ಆ ಥರ ಬಟ್ಟೆನ ನೆನೆಸಿ ಆಮೇಲೆ ವಾಶ್ ಮಾಡಬೇಕು ಅಂದರೆ ಇಲ್ಲಿಗೆ ಸ್ವಲ್ಪ ಲಿಕ್ವಿಡ್ ಹಾಕಬೇಕು. ಇದು ಏನಕ್ಕಂದರೆ ಪ್ರೀ ವಾಶ್ಗೆ.
ಪ್ರೀ ವಾಶ್ ಅಂತ ಕೊಟ್ಟರೆ ಫಸ್ಟು ಇಲ್ಲಿರೋಂಥ ಲಿಕ್ವಿಡ್ನ ತಗೊಂಡು ಬಟ್ಟೆನ ಸ್ವಲ್ಪ ರಿನ್ಸ್ ಮಾಡಿ ಅದನ್ನು ನೀರು ಹೊರಗಡೆ ಹಾಕಿ ಆಮೇಲೆ ಒಗೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಇಲ್ಲಿಗೆ ಸ್ವಲ್ಪ ಒಂದು ಸ್ಪೂನಷ್ಟು ಲಿಕ್ವಿಡ್ನ ಹಾಕಬೇಕು. ನಾವು ಕಂಫರ್ಟ್ನ ಯೂಸ್ ಮಾಡ್ತೀವಲ್ವ, ಆ ಕಂಫರ್ಟ್ನ ಇಲ್ಲಿಗೆ ಹಾಕಬೇಕು. ಬಟ್ಟೆ ಎಲ್ಲ ವಾಶ್ ಮಾಡಿ ರಿನ್ಸ್ ಮಾಡಿ ಎಲ್ಲ ಆದಮೇಲೆ ಇದನ್ನು ತಗೊಂಡು ಬಟ್ಟೆನ ಜಾಲ್ಸ್ಕೊಳ್ಳುತ್ತೆ ವಾಷಿಂಗ್ ಮಿಷಿನ್, ಅದೇ ಅದೇ ತಗೊಳುತ್ತೆ. ಅದಕ್ಕೋಸ್ಕರ ಇಲ್ಲಿಗೆ ಕಂಫರ್ಟ್ ಹಾಕಬೇಕು. ಈಗ ನಾನು ಹಾಕ್ತೀನಿ, ಒಂದು ಫುಲ್ ಕ್ಯಾಪನ್ನ ಇಲ್ಲಿಗೆ ಹಾಕ್ತೀನಿ. ಇಲ್ಲಿಗೆ ಸ್ವಲ್ಪ ಹಾಕೋತೀನಿ, ಯಾಕಂದರೆ ಇದೆಲ್ಲ ಮಕ್ಕಳು ಬಟ್ಟೆ ಆಗಿರೋದ್ರಿಂದ ಬಟ್ಟೆ ಎಲ್ಲ ಜಾಸ್ತಿ ಕೊಳೆಯಾಗಿದೆ. ಅದಕ್ಕೋಸ್ಕರ ಪ್ರೀ ವಾಶ್ ಕೊಡಬೇಕು. ಅದಕ್ಕೋಸ್ಕರ ಇಲ್ಲಿಗೆ ಸ್ವಲ್ಪ ಲಿಕ್ವಿಡ್ನ ಹಾಕೋತೀನಿ. ಇಲ್ಲಿಗೆ ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬರೀ ನೆನ್ಸೋಕ್ಕೋಸ್ಕರ ಅಷ್ಟೇ. ಅದಾದಮೇಲೆ ಕಂಫರ್ಟ್ ಹಾಕೋತೀನಿ. ಎಲ್ಲನೂ ಇವಾಗಲೇ ಹಾಕ್ಕೊಡ್ಬೇಕು, ಅದು ಯಾವಾಗ ಯಾವಾಗ ಬೇಕೋ ಅದನ್ನು ಅದು ಅವಾಗವಾಗ ತೊಗೊಳುತ್ತೆ. ನಾವು ಮತ್ತೆ ಮತ್ತೆ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮೊದಲೇ ಹಾಕಿ ಆನ್ ಮಾಡೋಕ್ಕಿಂತ ಮುಂಚೆನೇ ನಾವು ಏನೇನು ಹಾಕಬೇಕು ಎಲ್ಲ ಹಾಕ್ಬಿಡ್ಬೇಕು. ನಾನು ಕಂಫರ್ಟ್ ಇಲ್ಲಿಗೆ ಹಾಕ್ತಿದ್ದೀನಿ. ಕೊಳೆ ಜಾಸ್ತಿ ಇದ್ದರೆ ವ್ಯಾನಿಷ್ ಯೂಸ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಆದರೆ ಇವಾಗ ಹಾಕ್ತಾಯಿಲ್ಲ ನಾನು. ಯಾಕಂದರೆ ಪ್ರೀ ವಾಶ್ಗೆ ನಾನು ಲಿಕ್ವಿಡ್ ಹಾಕಿದ್ದೀನಿ. ಪ್ರೀ ವಾಶ್ ಅಂದರೆ ನೆನೆಸಿ ಆಮೇಲೆ ತೊಳೆಯುತ್ತೆ, ತುಂಬ ಟೈಮ್ ತೊಗೊಂಡು ತೊಳೆಯುತ್ತಲ್ವ, ಅದಕ್ಕೋಸ್ಕರ ಕೊಳೆ ಹೋಗುತ್ತೆ. ಅದಕ್ಕೋಸ್ಕರ ವ್ಯಾನಿಷ್ ಹಾಕ್ತಾಯಿಲ್ಲ. ವ್ಯಾನಿಷ್ ಹಾಕಬೇಕು ಅಂದರೆ ಇಲ್ಲಿಗೆ ಹಾಕಬೇಕು. ಈ ಲಿಕ್ವಿಡ್ ವಾಶ್ ಮಾಡೋಕ್ಕೆ ಲಿಕ್ವಿಡ್ ಹಾಕ್ತೀವಲ್ಲ, ಅಲ್ಲಿಗೆ ವ್ಯಾನಿಷ್ನ ಹಾಕಬೇಕು. ಸ್ವಲ್ಪ ಹಾಕಿದ್ರೆ ಸಾಕು. ಇವಾಗ ಇದನ್ನು ಕ್ಲೋಸ್ ಮಾಡೋಣ. ಲಿಕ್ವಿಡ್ ಎಲ್ಲ ಹಾಕಿ ಕ್ಲೋಸ್ ಮಾಡ್ಕೊಂಡ್ಮೇಲೆ ಸ್ವಿಚ್ಚನ್ನ ಆನ್ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಿಚ್ ಇದೆಯಲ್ಲ, ಈ ಸ್ವಿಚ್ಚನ್ನು ಆನ್ ಮಾಡ್ಕೋಬೇಕು. ಸ್ವಿಚ್ ಆನ್ ಮಾಡಿಕೊಂಡು ಇಲ್ಲಿ ಈ ಸ್ಟಾರ್ಟ್ ಬಟನ್ ಇದು ಇಲ್ಲಿ ಕಾಣಿಸ್ತಾ ಉಂಟಲ್ಲ ಸ್ಟಾರ್ಟ್, ಇದನ್ನ ಒತ್ಕೊಂಡಾದ್ಮೇಲೆ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಾವು ಯಾವ ರೀತಿ ಬಟ್ಟೆ ಹಾಕಿದ್ದೀವಿ ಅದಕ್ಕೆ ತಕ್ಕಂಗೆ ಇಲ್ಲಿ ಫೀಚರ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಫಸ್ಟ್ ಒನ್ನು ಕಾಟನ್ ಅಂತ ಇದೆ. ನಾವು ಬರೀ ಕಾಟನ್ ಬಟ್ಟೆನೇ ಹಾಕಿದರೆ ಇದನ್ನ ಸೆಲೆಕ್ಟ್ ಮಾಡ್ಕೋಬೋದು. ಅಥವಾ ಕಾಟನ್ ಪ್ಲಸ್ ಅಂತ ಇದೆ. ಕಾಟನ್ ಪ್ಲಸ್ ಅಂದರೆ ತುಂಬ ದೊಡ್ಡ ದೊಡ್ಡ ಕಾಟನ್ ಬಟ್ಟೆಗಳು, ಬೆಡ್ಶೀಟು, ಬೆಡ್ ಸ್ಪ್ರೆಡ್ಡು ಆ ಥರದ್ದೆಲ್ಲ ಹಾಕಿದಾಗ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಮಿಕ್ಸ್ಡ್ ಫ್ಯಾಬ್ರಿಕ್ ಅಂದರೆ ಎಲ್ಲ ಥರದ ಬಟ್ಟೆನೂ ಮಿಕ್ಸಲ್ಲಿ ಹಾಕಿದರೆ ಮಿಕ್ಸ್ಡ್ ಫ್ಯಾಬ್ರಿಕ್ಕು. ಮತ್ತು ಈಸಿ ಕೇರ್, ಈಸಿ ಕೇರ್ ಅಂದರೆ ಸಿಲ್ಕು ಮತ್ತು ತುಂಬ ಪಾಲಿಸ್ಟರು ಅಥವಾ ತುಂಬ ಡೆಲಿಕೇಟೆಡ್ ಬಟ್ಟೆಗಳನ್ನ ಏನಾದರೂ ಹಾಕಿದರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಸೈಲೆಂಟ್ ವಾಶು, ತುಂಬ ಸ್ಮೂತಾಗಿ ವಾಶ್ ಆಗಬೇಕು, ತುಂಬ ಸೌಂಡ್ ಬರೋದು ಬೇಡ ಅಂತ ಅನಿಸಿದ್ರೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಅಲರ್ಜಿಕ್ ಕೇರ್, ಅಲರ್ಜಿಕ್ ಕೇರ್ ಅಂದರೆ ನಾವೇನಾದರೂ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಬಂದಾಗ, ಗೊತ್ತಲ್ಲ, ಹಾಸ್ಪಿಟ್ಲಿಂದ ಬಂದಾಗ ಬಟ್ಟೆಗಳು ಹೋಗಲಿ, ನಾವು ಸಮೇತ ಹಾಸ್ಪಿಟ್ಲ್ ಸ್ಮೆಲ್ಲೇ ಬರ್ತಾ ಇರ್ತೀವಿ. ಆ ಟೈಮಲ್ಲಿ ಅಂಥ ಬಟ್ಟೆಗಳನ್ನ ಹಾಕಿದಾಗ ಅಲರ್ಜಿಕ್ ಕೇರು ಮತ್ತು baby steam care. Baby steam care ಮತ್ತು ಅಲರ್ಜಿಕ್ ಕೇರು ಎರಡು ಒಂದೇ. ಎರಡನ್ನು ತುಂಬ ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ ವಾಷಿಂಗ್ ಮಿಷಿನು. ಅದ್ಯಾಕೆ ಅಂದರೆ ಅದು ಸ್ವಲ್ಪ ಅದರಲ್ಲಿರೋ ಇದೆಲ್ಲ ಹೋಗಲಿ ಅಂತ, ಅಲರ್ಜಿಕ್ ಐಟಮ್ಸ್ ಎಲ್ಲ ಹೋಗಲಿ ಅನ್ನೋಕ್ಕೋಸ್ಕರ ಅದನ್ನು ಬಿಸಿ ನೀರಲ್ಲಿ ವಾಶ್ ಮಾಡುತ್ತೆ. ಅದಕ್ಕೋಸ್ಕರ ಅದನ್ನು ಎರಡನ್ನ ರೆಡ್ ಮಾರ್ಕಲ್ಲಿ ಕೊಟ್ಟಿದ್ದಾರೆ. ಇದೆರಡನ್ನ ಸೆಲೆಕ್ಟ್ ಮಾಡಿದ್ರೆ ತುಂಬ ಬಿಸಿ ನೀರಲ್ಲಿ ವಾಶ್ ಆಗುತ್ತೆ ಬಟ್ಟೆ. ಅದಾದಮೇಲೆ ಡೆಲಿಕೇಟ್ಸ್ ಅಂದ್ರೆ ಆಗಲೇ ಹೇಳಿದೆ, ತುಂಬ ಡೆಲಿಕೇಟ್ ಆಗಿರೋ ಬಟ್ಟೆ ಅಂದರೆ ಸಿಲ್ಕು ಆ ಥರದ್ದೆಲ್ಲ ಹಾಕಿದಾಗ ಡೆಲಿಕೇಟ್ಸು. ನಾನು ಇದನ್ನು ಯಾವಾಗಲೂ ಯೂಸೇ ಮಾಡಿಲ್ಲ ಬಿಡಿ. ಹ್ಯಾಂಡ್ ಅಥವಾ ಹುಲ್ಲು. ಹ್ಯಾಂಡ್ ಅಂದರೆ ನಾವು ಹ್ಯಾಂಡ್ ವಾಶ್ ಮಾಡ್ತೀವಲ್ಲ ಆ ಥರ ವಾಶ್ ಮಾಡಬೇಕು, ಅಥವಾ ಹುಲ್ಲನ್ನು ಸ್ವೆಟರ್ಸು ಆ ಥರದ್ದೆಲ್ಲ ಯೂಸ್ ಮಾಡಬೇಕು ಅಂದರೆ ಇದನ್ನು ಇದು ಮಾಡ್ಬೋದು. ಸ್ಪೋರ್ಟ್ಸ್ ವೇರು ಅಂತ ಅಂದರೆ ಸ್ಪೋರ್ಟ್ಸ್ಗೆ ಯೂಸ್ ಆಗೋವಂಥ ಬಟ್ಟೆಗಳೇನಾದರೂ ಇದ್ದರೆ, ಅಂದರೆ ತುಂಬ ಕೊಳೆಯಾಗಿರೋಂಥದ್ದು ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಕ್ವಿಕ್ 30 ಇದು ಯೂಸ್ ಆಗುತ್ತೆ ಆಗಾಗ. ಅಂದರೆ ಕ್ವಿಕ್ 30 ಅಂದರೆ ತುಂಬ ಈಗ ಇಲ್ಲೇ ಎಲ್ಲೋ ಟೌನ್ಗೆ ಹೋಗಿದ್ದೋ ಹಾಕೊಂಡು ಈಗ ಒಂದು 5 ನಿಮಿಷದ ಹಿಂದೆ ಹೋಗಿ ಹಾಕೊಂಡು ಬಂದು ಬೇಗ ಬಿಚ್ಚಾಕ್ಬಿಡ್ತೀವಿ. ಅವಾಗ ಏನಾಯ್ತದೆ, ಆ ಬಟ್ಟೆ ಜಾಸ್ತಿ ಕೊಳೆನೇ ಆಗಿರೋದಿಲ್ಲ, ಜಾಸ್ತಿ ಅಂದರೆ ಸ್ವಲ್ಪನೂ ಕೊಳೆ ಆಗಿರಲ್ಲ. ಆದರೆ ಅದನ್ನು ಒಗಿದೇನೆ ಮತ್ತೆ ಹಾಕೊಳ್ಳೋಕ್ಕೆ ಮನ್ಸು ಬರೋದಿಲ್ಲ. ಅಂಥ ಬಟ್ಟೆಗಳನ್ನ ಸಪ್ರೇಟಾಗಿ ಇಟ್ಕೊಂಡು ಕ್ವಿಕ್ 30ಗೆ ಹಾಕೋಬೋದು. ಅಂದರೆ 30 ನಿಮಿಷದಲ್ಲಿ ವಾಶ್ ಆಗಿಬಿಡುತ್ತೆ. ಅದೇನು ತುಂಬ ಕೊಳೆ ಇರೋದಿಲ್ವಲ್ಲ, ಬೇಗ ವಾಶ್ ಆಯ್ತದೆ. ಅದಕ್ಕೋಸ್ಕರ ಕ್ವಿಕ್ 30 ಇದನ್ನು ಇಟ್ಕೋಬೋದು. ಡುಯೆಟ್ ಅಂದ್ರೂ ಅದೇ ಮಿಕ್ಸ್ ಬಟ್ಟೆಗಳನ್ನ ಹಾಕೋಬೋದು. ಟಬ್ ಕ್ಲೀನ್ ಅಂದರೆ ಇಲ್ಲಿರೋ ಟಬ್ ಇರುತ್ತಲ್ಲ ಒಳಗಡೆ ಟಬ್ಬು, ಆ ಟಬ್ಬನ್ನ ಕ್ಲೀನ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ಳೋದು. ಟಬ್ ಕ್ಲೀನ್ಗೆ ಅದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಲಿಕ್ವಿಡ್ ಬರುತ್ತೆ, ಅದನ್ನು ಹಾಕ್ಬಿಟ್ಟು ಕ್ಲೀನ್ ಕೊಟ್ಟಾಗ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಆನ್ ಮಾಡಬೇಕು. ಇಲ್ಲಿ ಸಪ್ರೇಟಾಗಿ ಡೌನ್ಲೋಡ್ಸ್ ಸೈಕಲ್ ಅನ್ಸಿದೆ, ಬೇರೆ ಬೇರೆ ಸೈಕಲ್ಸ್ ಇರುತ್ತಲ್ಲ ಅದನ್ನು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೋಬೋದು. ವೈಫೈ ಎಲ್ಲ ಕನೆಕ್ಟ್ ಮಾಡಿಕೊಂಡು ಮೊಬೈಲಲ್ಲೆಲ್ಲ ಆಪ್ರೇಟ್ ಮಾಡ್ಕೋಬೋದು ಅಂತ. ಅಂದರೆ ನಾವು ಏನಾದರೂ ಮನೇಲಿ ಬಟ್ಟೆ ಹಾಕಿ ಎಮರ್ಜೆನ್ಸಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ನಾವು ಬಟ್ಟೆ ಹಾಕಿರ್ತೀವಿ ಆಲ್ರೆಡಿ ಒಗೆಯೋಕ್ಕೆ, ಎಮರ್ಜೆನ್ಸಿ ಏನಾದರೂ ಬಂತು ಹೊರಗಡೆ ಹೋಗಬೇಕು ಅಂದರೆ ವೈಫೈ ಕನೆಕ್ಟ್ ಮಾಡ್ಕೊಂಡಿದ್ರೆ ಮೊಬೈಲಲ್ಲೇ ಆಪ್ರೇಟ್ ಮಾಡ್ಕೋಬೋದು, ಮೊಬೈಲಲ್ಲೇ ಆಫ್ ಮಾಡ್ಕೋಬೋದು. ಆ ಥರ ಫೀಚರ್ಸ್ ಇದೆ ಅಂತ ಹೇಳಿದರು. ಅದನ್ನೆಲ್ಲ ಯಾರು ಮಾಡ್ಕೋತಾರೆ, ಮನೇಲಿದ್ದಾಗಲೇ ಬಟ್ಟೆ ವಾಶ್ ಮಾಡ್ಕೊಂಡ್ರೆ ಆಯಿತು ಅಲ್ವಾ. ಹೊರಗಡೆ ಹೋಗಬೇಕು ಅಂದರೆ ಆನ್ ಮಾಡ್ಕೊಳ್ದೇ ಇದ್ರೇ ಆಯಿತು, ಬಂದಾಗಲೇ ವಾಶ್ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ ರಿನ್ಸ್ ಅಂತ ಉಂಟಲ್ಲ, ರಿನ್ಸ್ ಅಂದರೆ ಹೊರಗಡೆ ಕೈಯಲ್ಲಿ ವಾಶ್ ಮಾಡಿರ್ತೀವಿ ಬಟ್ಟೆನ, ಬರೀ ಜಾಲಿಸ್ಬೇಕು, ಜಾಲಿಸಿ ಹಿಂಡಿ ಕೊಡಬೇಕು ನಮಗೆ ವಾಷಿಂಗ್ ಮಿಷಿನು. ಅದಕ್ಕೇನಾದರೂ ನಾವು ಬಟ್ಟೆನ ಹಾಕ್ತೀವಿ ಅಂದರೆ ಈ ರಿನ್ಸ್ ಅನ್ನೋ ಆಪ್ಷನ್ನ ಕೊಡ್ಬೋದು. ಇದನ್ನ ಕೊಟ್ಟರೆ ಬರೀ ಜಾಲಿಸಿ ಹಿಂಡಿ ಕೊಡುತ್ತೆ. ಇಲ್ಲಿ ನೋಡಿ ಇದು ಪ್ರೀ ವಾಶ್, ನಾನು ಇವಾಗ ಹೇಳಿದ್ನಲ್ಲ ಆಗಲೇ ಪ್ರೀ ವಾಶ್ಗೆ ಇಡಬೇಕು ಅಂತ. ಇದು ಸ್ವಲ್ಪ ನೆನ್ಸಕ್ಕೆ, ಬಟ್ಟೆನ ನೆನೆಸಿ ಆಮೇಲೆ ವಾಶ್ ಮಾಡೋಕ್ಕೆ ಇದನ್ನ ಕೊಡಬೇಕು. ಮತ್ತೆ ಡಿಲೇ ಎಂಡ್, ಸ್ವಲ್ಪ ಲೇಟಾಗಿ ಎಂಡ್ ಆಗಲಿ ಅನ್ನೋಕ್ಕೆ ಇದನ್ನು ಕೊಡ್ಬೋದು. ಮತ್ತೆ ಆ್ಯಡ್ ಐಟಮ್ ಲಾಸ್ಟಲ್ಲಿ ಇದೆ ನೋಡಿ, ಇದು ಆ್ಯಡ್ ಐಟಮ್. ಈಗ ನಡೀತಾ ಇರುತ್ತೆ, ಬಟ್ಟೆ ವಾಶ್ ಆಯ್ತಾ ಇರ್ತದೆ, ಮಧ್ಯದಲ್ಲಿ ಯಾವುದೋ ಒಂದು ಬಟ್ಟೆ ಅಯ್ಯೋ ಇದನ್ನ ಹಾಕ್ಬೇಕಿತ್ತು, ಮಿಸ್ ಆಗೋಯ್ತು, ಹಾಕ್ಬೇಕಿತ್ತಲ್ಲ, ಸ್ಟಾರ್ಟ್ ಮಾಡಿಬಿಟ್ವಲ್ಲ ಅಂತ ಅಂದಾಗ ಇದನ್ನ ಬಟನ್ನ ಪ್ರೆಸ್ ಮಾಡಿದ್ರೆ ಮಿಷನ್ ಸ್ಟಾಪ್ ಆಗಿ ಡೋರ್ ಓಪನ್ ಆಗುತ್ತೆ. ಅದೇ ಡೋರ್ ಓಪನ್ ಆಗಿ ನಾವು ಬೇಕಾದ್ರೆ ಅವಾಗ ಒಂದು ಬಟ್ಟೆನ ಅಲ್ಲಿ ಹಾಕ್ಬೋದು. ಅದಕ್ಕೋಸ್ಕರ ಇದನ್ನ ಪ್ರೆಸ್ ಮಾಡಿ ಆಮೇಲೆ ಬಟ್ಟೆನ ಹಾಕಿ ಮತ್ತೆ ಕ್ಲೋಸ್ ಮಾಡಿದ್ರೆ ಅದು ಮಾಮೂಲಿ ಮತ್ತೆ ಸ್ಟಾರ್ಟ್ ಆಯ್ತದೆ. ಮತ್ತೆ ಮಕ್ಕಳು, ತುಂಬ ಚಿಕ್ಕ ಮಕ್ಳು ಯಾರಾದರೂ ಇದ್ದಾರೆ, ಬಂದು ಏನಾದರೂ ಮುಟ್ಬಿಡ್ತಾರೆ. ಮುಟ್ಬಿಟ್ರೆ ಏನಾಗ್ಬಿಡುತ್ತೆ ಗೊತ್ತಾ, ಅವಾಗ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಆಗೋಂಥ ಚಾನ್ಸಸ್ ಇರುತ್ತೆ, ಆಫ್ ಆಗಿಬಿಡುತ್ತೆ, ಹಾಗೆಲ್ಲ ಆಯ್ತಾ ಇರ್ತದೆ. ಅದಕ್ಕೋಸ್ಕರ ಐಟಮ್ ಮತ್ತೆ ಡಿಲೇ ಎಂಡ್ ಅಂತ ಉಂಟಲ್ಲ, ಇದೆರಡನ್ನೂ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಲಾಕ್ ಆಗುತ್ತೆ. ಆವಾಗ ನಾವು ಏನೇ ಆಪ್ರೇಟ್ ಮಾಡಿದ್ರು ಅದು ವರ್ಕ್ ಆಗೋದಿಲ್ಲ, ಮಕ್ಕಳು ಆರಾಮಾಗಿ ಮುಟ್ಬೋದು, ಏನೂ ಆಗಲ್ಲ. ಈ ಎರಡನ್ನೂ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಮತ್ತೆ ಲಾಕ್ ಓಪನ್ ಆಗುತ್ತೆ. ಇವಾಗ ನಾನಿಲ್ಲಿ ಆನ್ ಮಾಡಿದ್ದೀನಿ. ನಾನಿಲ್ಲಿ ಮಿಕ್ಸ್ಡ್ ಫ್ಯಾಬ್ರಿಕ್ಗೆ ಇಡ್ತೀನಿ, ಯಾಕಂದರೆ ನಾನು ಎಲ್ಲ ರೀತಿ ಬಟ್ಟೆನೂ ಇಲ್ಲಿ ಹಾಕಿರೋದ್ರಿಂದ ನಾನು ಯಾವಾಗಲೂ ಮಿಕ್ಸ್ಡ್ ಫ್ಯಾಬ್ರಿಕ್ಗೆ ಇಡೋದು. ಮಿಕ್ಸ್ಡ್ ಫ್ಯಾಬ್ರಿಕ್ ಮತ್ತು ಪ್ರೀ ವಾಶ್ ಕೊಡಬೇಕು. ನಾನು ಪ್ರೀ ವಾಶ್ ಕೊಟ್ಟಿದ್ದೀನಿ, ಸ್ಟಾರ್ಟ್ ಕೊಟ್ಟಿದ್ದೀನಿ. ನಾವಿಲ್ಲಿ ಯಾವ ಆಪ್ಷನ್ನ ಸೆಲೆಕ್ಟ್ ಮಾಡಿರ್ತೀವಿ ಅದಕ್ಕೆ ತಕ್ಕಂಗೆ ಟೈಮನ್ನು ಅದೇ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಆಟೋಮೆಟಿಕ್ಕಾಗಿ. ಇವಾಗ ನಾನು ಆನ್ ಮಾಡಿ ಒಂದು 10 ನಿಮಿಷ ಆಗಿರ್ಬೋದು. ಇವಾಗ ಇನ್ನೂ 1 ಗಂಟೆ 12 ನಿಮಿಷ ಉಂಟು. ಅಂದರೆ ನಾನು ಪ್ರೀ ವಾಶ್ಗೆ ಸೆಲೆಕ್ಟ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ತಗೊಂಡೈತೆ. ನಾವು ಬರೀ ವಾಶ್ಗೆ ಇಟ್ಟರೆ ಇನ್ನೂ ಸ್ವಲ್ಪ ಕಡಿಮೆನೇ ಬೇಗ ವಾಶ್ ಆಯ್ತದೆ. ಟೈಮಿಂಗ್ಸ್ ಏನು ನಾವು ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾವು ಇಲ್ಲಿ ಯಾವ ಆಪ್ಷನ್ನ ಸೆಲೆಕ್ಟ್ ಮಾಡ್ತೀವೋ ಅದಕ್ಕೆ ತಕ್ಕಂಗೆ ಟೈಮನ್ನು ಅದೇ ಸೆಟ್ ಮಾಡ್ಕೊಳ್ತದೆ. ಇವಾಗ ಮುಗ್ದಿದೆ, ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲೂ ಸ್ವಿಚ್ ಆಫ್ ಮಾಡ್ಕೊಳ್ಳೋಣ. ಸ್ವಿಚ್ ಆಫ್ ಮಾಡಿಕೊಂಡು ಇವಾಗ ಡೋರ್ ತಾನಾಗೆ ಓಪನ್ ಆಗುತ್ತೆ. ಸೌಂಡ್ ಬರುತ್ತಲ್ಲ ಟಕ್ ಅಂತ, ಆವಾಗ ನಾವು ಡೋರ್ ಓಪನ್ ಮಾಡ್ಕೋಬೋದು ಅಂತ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಗಿಂತ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನಲ್ಲಿ ತುಂಬ ಬಟ್ಟೆಗಳು ನುಲ್ಕೊಂಡಿರೋದಿಲ್ಲ. ಈ ಟಾಪ್ ಲೋಡ್ ವಾಷಿಂಗ್ ಮಿಷಿನಲ್ಲಿ ತುಂಬ ಬಟ್ಟೆಗಳು ಒಂದಕ್ಕೊಂದು ತುಂಬ ಹಗ್ಗದಂಗೆ ಸುತ್ಕೊಬಿಟ್ಟಿರ್ತದೆ. ಇದರಲ್ಲಿ ಅಷ್ಟೊಂದೇನು ಸುತ್ಕೊಂಡಿರೋದಿಲ್ಲ.
ಹಿಂಗೆ ಒಂದೊಂದು ತೊಗೊಂಡ್ರೆ ಹಿಂಗೆ ಸಪ್ರೇಟಾಗಿ ಸಪ್ರೇಟಾಗಿ ಬರುತ್ತೆ. ಹಿಂಗೆ ನೋಡಿ, ಪೂರ್ತಿ ನೀಟಾಗಿ ವಾಶ್ ಆಗಿದೆ. ಅದಕ್ಕಿಂತ ಜಾಸ್ತಿ ಡ್ರೈ ಆಗಿರ್ತವೆ. ಒಂದು ಅರ್ಧ ಗಂಟೆ ಒಣಗಿಸಿದ್ರೆ ಸಾಕು, ಬೇಗ ಒಣಗೋಗ್ಬಿಡ್ತವೆ. ಇವಾಗ ಬಟ್ಟೆ ವಾಶ್ ಮಾಡಿ ಆಯಿತು, ಬಟ್ಟೆನ ಹೊರಗಡೆನೂ ತಗೊಂಡಾಯ್ತು. ಆದರೆ ಮಿಷನ್ನ ಹಿಂಗೆ ಬಿಡಬಾರ್ದು, ಯಾಕಂದರೆ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಹಾಗೆ ಉಳ್ಕೊಂಡಿರ್ತದೆ. ಮತ್ತು ಹೆಚ್ಚಾಗಿ ಇಲ್ಲಿ ನೋಡಿ, ಈ ರಬ್ಬರ್ ಇರುತ್ತಲ್ಲ ಇಲ್ಲಿ, ಈ ರಬ್ಬರಲ್ಲಿ ನೀರಿನ ಅಂಶ ಉಳ್ಕೊಂಡಿರ್ತದೆ. ಇಲ್ಲಿ ಈ ರೀತಿ ನೀರು ಉಳ್ಕೊಂಡಿದ್ರೆ ಅದನ್ನು ಹಾಗೆ ಬಿಟ್ಟು ನಾವು ಅದನ್ನು ಹಂಗೆ ಕ್ಲೋಸ್ ಮಾಡಿದ್ರೆ ಅಲ್ಲಿ ಪಾಚಿ ಬೆಳ್ಕೋತದೆ. ಮತ್ತು ಪಾಚಿ ಬೆಳ್ಕೊಂಡು ನೆಕ್ಸ್ಟ್ ನಾವು ಬಟ್ಟೆ ಒಗೆದಾಗ ಬಟ್ಟೆ ಸ್ಮೆಲ್ ಬರೋದು ಅಥವಾ ಡ್ರಮ್ ಒಳಗಡೆ ಸ್ಮೆಲ್ ಬರೋದು ಆ ಥರ ಎಲ್ಲ ಆಯ್ತಾ ಇರ್ತದೆ. ಅದಕ್ಕೋಸ್ಕರ ಇದನ್ನು ಪೂರ್ತಿಯಾಗಿ ಡ್ರೈ ಮಾಡಬೇಕು. ಒಂದು 10 ನಿಮಿಷ ಹಿಂಗೆ ಡೋರ್ ಓಪನೇ ಇಟ್ಟರೆ ಇನ್ನೂ ಒಳ್ಳೆಯದು. ಅಥವಾ ಹಿಂಗೆ ಮಕ್ಕಳೇನಾದರೂ ಬಂದು ಇದು ಮಾಡ್ತವೆ ಅನ್ನೋ ಭಯ ಇದ್ದರೆ ನಾವು ನೀಟಾಗಿ ಒಂದು ಬಟ್ಟೆಲಿ ಈ ರೀತಿ ಒರೆಸ್ಬೇಕು, ಪೂರ್ತಿ ಎಲ್ಲ ಕಡೆ ಒರೆಸ್ಬೇಕು. ಪ್ರತಿ ಸಾರಿ ಬಟ್ಟೆ ಒಗ್ದಾಗ್ಲೂ ಇದೇ ಥರ ಫಾಲೋ ಮಾಡಬೇಕು. ಇಲ್ಲಿ ಈ ಇದುಂಟಲ್ಲ, ಈ ರಬ್ಬರ್ ಸಂದುಗಳಲ್ಲಿ ಪೂರ್ತಿ ನೀರು ಒಂಚೂರೂ ಇರಬಾರ್ದು, ಆ ಥರ ಫುಲ್ ಡ್ರೈ ಆಗಬೇಕದು. ಆ ರೀತಿ ಪೂರ್ತಿ ಒರೆಸ್ಬೇಕು ಅದನ್ನು. ಇಲ್ಲಿ ನೋಡಿ, ಪೂರ್ತಿ ಫುಲ್ಲು ರಬ್ಬರ್ನ ಕೈಯಲ್ಲಿ ಹಿಡ್ಕೊಂಡು ಅಲ್ಲಿ ಜಾಗ ಮಾಡಿಕೊಂಡು ನೀಟಾಗಿ ಒರೆಸ್ಬೇಕು. ಒರೆಸಿ ಇಲ್ಲಿ ಡೋರಲ್ಲೂ ಕೂಡ ನೀರು ಅಂದರೆ ಈ ಆವಿ ಆವಿ ಥರ ನಿಂತಿರ್ತದೆ, ಅದನ್ನು ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಬೇಕು. ನಾನು ಯಾವಾಗಲೂ ಅಷ್ಟೇ ಒಂದು 10 ನಿಮಿಷ ಹಂಗೆ ಬಿಟ್ಟಿರ್ತೀನಿ, ಒರೆಸಿ ಆಮೇಲೆ ಕ್ಲೋಸ್ ಮಾಡ್ಕೋತೀನಿ. ಯಾವಾಗಲೂ ನಾವು ಹೇಳೋದು, ಈಗ ವಾಷಿಂಗ್ ಮಿಷಿನು, ಫ್ರಿಜ್ಜು ಆ ಥರದ್ದೆಲ್ಲ, ಅದರಲ್ಲೂ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಅದನ್ನು ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿರ್ತೀವಿ. ಮಾಡ್ತಾ ಮಾಡ್ತಾ ಸ್ವಲ್ಪ ಒಳ್ಳೆಯದನ್ನೇ ತೊಗೊಂಡ್ರೆ ಒಳ್ಳೆಯದು. ಒಳ್ಳೆ ಕಂಪ್ನಿ ಇದು, ನಾನು ಹೇಳ್ತಾ ಇರೋದು, ಒಳ್ಳೆ ಕಂಪ್ನಿಯಿಂದ ತೊಗೊಂಡ್ರೆ ಅದನ್ನೇನು ಮತ್ತೆ ಮತ್ತೆ ಚೇಂಜ್ ಮಾಡೋವಂಥ ಶಕ್ತಿ ಇರೋದಿಲ್ಲ ನಮಗೆ. ಒಳ್ಳೆಯದನ್ನೇ ತಗೊಂಡಾಗ ಅದು ಸ್ವಲ್ಪ ತುಂಬ ದಿನ ಬಾಳಿಕೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರೋ ಮಾತು. LG company ನಾನು ಒಳ್ಳೆ ರೇಟಿಂಗ್ಸ್ ಕೊಡ್ತೀನಿ LG ಕಂಪ್ನಿಗೆ, ಒಳ್ಳೆ ಚೆನ್ನಾಗಿದೆ ಇದು. ನಾವು ಬಟ್ಟೆ ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಏನಾದರೂ ಕಾಯಿನ್ಸು, ಪಿನ್ನು, ಏನಾದರೂ ಪಾರ್ಟಿಕಲ್ಸು, ಮಕ್ಕಳು ಆಟ ಸಾಮಾನು, ಸಣ್ಣ ಸಣ್ಣ ಆಟ ಸಾಮಾನು ಜೇಬಲ್ಲೆಲ್ಲ ಇಟ್ಕೊಬಿಟ್ಟಿರ್ತಾರೆ, ಅದೆಲ್ಲ ಏನಾದರೂ ಉಂಟಾ ಅಂತ ನೋಡ್ಕೋತಾ ಇರಬೇಕು. ಮತ್ತು ಏನಾದರೂ ಪಿನ್ನು ಅಥವಾ ಕಾಯಿನೋ ಏನಾದರೂ ಇದ್ದರೆ ಇಲ್ಲಿ ಬಂದು ಸಿಗಾಕೊಂಡಿರ್ತದೆ, ಅದನ್ನು ತೆಗಿಬೋದು. ಇದನ್ನು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು.
ಓಕೆ ಫ್ರೆಂಡ್ಸ್, ನಾನಿವತ್ತು ಮಾಡಿದಂಥ ವಾಷಿಂಗ್ ಮಿಷಿನ್ ರಿಲೇಟೆಡ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.